ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಈಗಾಗಲೇ ಕೆಲವು ದಿನಗಳಿಂದ 2025 ಹಾಗೂ 26ನೇ ಸಾಲಿನಲ್ಲಿ ರಾಜ್ಯದ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಮತ್ತು ಪ್ರಾಥಮಿಕ ಶಾಲೆಗಳಲ್ಲಿ ಅತಿಥಿ ಶಿಕ್ಷಕರ ನೇಮಕಾತಿಯ ಅಧಿಸೂಚನೆಯನ್ನು ಹೊರಡಿಸಲಾಗಿತ್ತು. ಸುಮಾರು 51,000ಕ್ಕೂ ಹೆಚ್ಚು ಅತಿಥಿ ಶಿಕ್ಷಕರ ನೇಮಕಾತಿಯನ್ನು ಹೊರಡಿಸಲಾಗಿತ್ತು. ಮತ್ತು ಈಗಾಗಲೇ ಯಾರೆಲ್ಲ ಈ ಒಂದು ಅತಿಥಿ ಶಿಕ್ಷಕರ ಹುದ್ದೆಗೆ ಅರ್ಜಿನ ಸಲ್ಲಿಸಬೇಕು ಅಂದ್ಕೊಂಡಿದ್ದೀರಾ, ಡಿಗ್ರಿ, B.Ed, D.Ed complete ಆಗಿರುವಂಥ ವಿದ್ಯಾರ್ಥಿಗಳು ಅರ್ಜಿನ ಸಲ್ಲಿಸಬೇಕು ಅಂದ್ಕೊಂಡಿದ್ದೀರಾ, ಅಂಥ ಒಂದು ವಿದ್ಯಾರ್ಥಿಗಳಿಗೆ ಈ ಒಂದು ಗೆಸ್ಟ್ ಟೀಚರ್ ಅಪ್ಲಿಕೇಶನ್ ಫಾರ್ಮ್ ಬಂದು ರಿಲೀಸ್ ಆಗಿದೆ. ಸೊ ಯಾವ ರೀತಿ ಈ ಒಂದು ಅಪ್ಲಿಕೇಶನ್ ಫಾರ್ಮ್ನ ಫಿಲ್ ಮಾಡುವುದು ಮತ್ತು ಯಾವ ರೀತಿ ಅರ್ಜಿನ ಸಲ್ಲಿಸುವುದು ಮತ್ತು ಎಲ್ಲಿ ಈ ಒಂದು ಅರ್ಜಿನ ಸಲ್ಲಿಸುವುದು ಅಂತ ಎಲ್ಲ ಒಂದು ಕಂಪ್ಲೀಟ್ ಇನ್ಫಾರ್ಮೇಷನ್ನ ಈ ಒಂದು ವಿಡಿಯೋಲ್ಲಿ ನೋಡೋಣ. ಓಕೆ, ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡ್ತಾ ಇದ್ದರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತು ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಏನಾದರೂ ಜಾಯ್ನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ ಚಾನಲ್ ಲಿಂಕ್ ಇರುತ್ತೆ, ಅದು ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಬೇಕಾಗುತ್ತೆ. ಓಕೆ, ಬನ್ನಿ ವಿಡಿಯೋನ ಶುರು ಮಾಡೋಣ. ಓಕೆ, ನಿಮ್ಗೆ ಈಗಾಗಲೇ ಗೊತ್ತಿರೋ ಹಾಗೆ ಸುಮಾರು 51,000 ಅತಿಥಿ ಶಿಕ್ಷಕರ ನೇಮಕಾತಿಯ ಅಧಿಸೂಚನೆಯನ್ನು ಹೊರಡಿಸಲಾಗಿತ್ತು. ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಹಾಗೂ ಪ್ರಾಥಮಿಕ ಶಾಲೆಗಳಲ್ಲಿ ಅರ್ಹ ಅಭ್ಯರ್ಥಿಗಳು ಈ ಒಂದು ಅತಿಥಿ ಶಿಕ್ಷಕರ ಹುದ್ದೆಗಾಗಿ ಅರ್ಜಿನ ಸಲ್ಲಿಸಬಹುದಾಗಿತ್ತು. ಸೊ ಇವಾಗ ಈ ಒಂದು ಅಪ್ಲಿಕೇಶನ್ ಫಾರ್ಮ್ನ ರಿಲೀಸ್ ಮಾಡಿದ್ದಾರೆ. ಸೊ ನೀವೀಗ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರಲ್ಲ, ಈ ಒಂದು ಅಪ್ಲಿಕೇಶನ್ ಫಾರ್ಮ್ನ ನೀವು ಫಿಲ್ ಮಾಡಿಬಿಟ್ಟು ಈ ಒಂದು ಅತಿಥಿ ಶಿಕ್ಷಕರ ನೇಮಕಾತಿಗೆ ನೀವು ಅರ್ಜಿನ ಸಲ್ಲಿಸ್ಬೋದು. ಅದಾದಮೇಲೆ ಈ ಒಂದು ಫಾರ್ಮ್ ನಿಮಗೆ ಎಲ್ಲಿ ಸಿಗುತ್ತೆ ಅಂತ ನೋಡೋದಾದರೆ, ಈ ಒಂದು ಫಾರ್ಮ್ ಬಂದು ಯಾವ್ಯಾವ ಶಾಲೆಗಳಲ್ಲಿ ಅತಿಥಿ ಶಿಕ್ಷಕರ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಅಲ್ಲ, ಆ ಒಂದು ಶಾಲೆಗಳಲ್ಲಿ ಈ ಒಂದು ಫಾರ್ಮ್ ಬಂದು ಸಿಗುತ್ತೆ. ಅಂದರೆ ನಿಮಗೆ ಯಾವೊಂದು ಶಾಲೆಗಳಲ್ಲಿ ಎಷ್ಟೆಷ್ಟು ಅತಿಥಿ ಶಿಕ್ಷಕರನ್ನ ನೇಮಕ ಮಾಡಿಕೊಳ್ಳಲಾಗುತ್ತಿದೆಯಲ್ಲ ಅಂತ ಒಂದು ಶಾಲೆಗಳಲ್ಲಿ ಈ ಒಂದು ಅಪ್ಲಿಕೇಶನ್ ಫಾರ್ಮ್ ಸಿಗುತ್ತೆ. ಆ್ಯಂಡ್ ಈ ಒಂದು ನೋಟಿಫಿಕೇಷನಲ್ಲಿ ನಿಮಗೆ ಯಾವ ಯಾವ ಶಾಲೆಗಳಲ್ಲಿ ಎಷ್ಟೆಷ್ಟು ಪೋಸ್ಟ್ಗಳನ್ನ ರಿಲೀಸ್ ಮಾಡಲಾಗಿದೆ ಅಂತ ಮೆನ್ಷನ್ ಮಾಡಿಲ್ಲ. ಸೊ ಸ್ವತಃ ಖುದ್ದಾಗಿ ನೀವು ಶಾಲೆಗಳಿಗೆ ಭೇಟಿ ನೀಡಿ, ಅಥವಾ ನಿಮ್ಗೆ ಯಾರಾದರೂ ಈ ಒಂದು ಶಾಲೆಗಳಲ್ಲಿ ಅತಿಥಿ ಶಿಕ್ಷಕರ ನೇಮಕಾತಿ ನಡೆಯಲಿದೆ ಅಂತ ಯಾರಾದರೂ ಹೇಳಿದ್ರೆ ಆ ಒಂದು ಶಾಲೆಗೆ ನೀವು ಖುದ್ದಾಗಿ ವಿಸಿಟ್ ಮಾಡಿಬಿಟ್ಟು ಈ ಒಂದು ಫಾರ್ಮ್ನ ಫಿಲ್ ಮಾಡಿ ಅಪ್ಲೈನ ಮಾಡಬೇಕಾಗುತ್ತೆ. ಸೊ ಸ್ವತಃ ಖುದ್ದಾಗಿ ನೀವು ಶಾಲೆಗಳಿಗೆ ವಿಸಿಟ್ ಮಾಡಿಬಿಟ್ಟು ಆ ಒಂದು ಫಾರ್ಮ್ನ ಫಿಲ್ ಮಾಡಬೇಕಾಗತ್ತೆ. ಓಕೆ, ಇವಾಗ ನಾವು ಫಾರ್ಮ್ನ ಫಿಲ್ ಮಾಡುವುದು ಹೇಗೆ ಮತ್ತು ಸಬ್ಮಿಟ್ ಮಾಡುವುದು ಹೇಗೆ ಅಂತ ನೋಡೋಣ. ಓಕೆ, ನೀವೀಗ ಗೆಸ್ಟ್ ಟೀಚರ್ ಫಾರ್ಮ್ನ ನೋಡ್ತಾ ಇದ್ದೀರಾ. ಈ ಒಂದು ಫಾರ್ಮ್ನ ಫಿಲ್ ಮಾಡಿಬಿಟ್ಟು ನೀವು ಸಬ್ಮಿಟ್ನ ಮಾಡಬೇಕಾಗತ್ತೆ. ಓಕೆ, ಮೊದಲನೇದಾಗಿ ನೀವು ಇಲ್ಲಿ ನೋಡ್ಬೋದು, ಅತಿಥಿ ಶಿಕ್ಷಕರ ತಾತ್ಕಾಲಿಕ ನೇಮಕಾತಿ ಮಾಡಿಕೊಂಡ ಮಾಹಿತಿ ಅಂತ ಇದೆಯಲ್ಲ, ಸರ್ಕಾರಿ ಪ್ರಾಥಮಿಕ. ಮೊದಲನೇದಾಗಿ ಇಲ್ಲಿ ಶಾಲೆಯ ಹೆಸರು ಅಂತ ಇದೆಯಲ್ಲ, ಯಾವೊಂದು ಶಾಲೆಗಾಗಿ ನೀವು ಅರ್ಜಿನ ಸಲ್ಲಿಸ್ತಾ ಇದ್ದೀರಲ್ಲ ಆ ಒಂದು ಶಾಲೆಯ ಹೆಸರು ಹಾಗೂ ವಿಳಾಸವನ್ನು ನೀವು ಇಲ್ಲಿ ಫಿಲ್ ಮಾಡಬೇಕಾಗತ್ತೆ. ಅದಾದ ನಂತರ ಅಭ್ಯರ್ಥಿಯ ಹೆಸರು, ತಂದೆ ಹೆಸರು ಹಾಗೂ ಜನ್ಮ ದಿನಾಂಕವನ್ನು ನೀವು ಫಿಲ್ ಮಾಡಬೇಕಾಗತ್ತೆ. ಅದಾದಮೇಲೆ ವಿಳಾಸ ಮತ್ತು ದೂರವಾಣಿ ಸಂಖ್ಯೆಯನ್ನು ಕೂಡ ನೀವು ಫಿಲ್ ಮಾಡಬೇಕಾಗತ್ತೆ. ಓಕೆ, ಅದಾದ ನಂತರ ವಿದ್ಯಾರ್ಥಿ ಅಂಕಪಟ್ಟಿಗಳ ಜೆರಾಕ್ಸ್ ಪ್ರತಿ ಲಗತ್ತಿಸುವುದು ಅಂತ ಇಲ್ಲಿ ಮೆನ್ಷನ್ ಮಾಡಿದಾರಲ್ಲ, ಇಲ್ಲಿ ನೀವು SSLCಯಲ್ಲಿ ಎಷ್ಟು ಮಾರ್ಕ್ಸನ್ನು ಪಡೆದಿದ್ದೀರಾ ಹಾಗೂ PUCಯಲ್ಲಿ ಎಷ್ಟು ಮಾರ್ಕ್ಸನ್ನು ಪಡೆದಿದ್ದೀರಾ, ಯಾವ್ಯಾವ ಕೋರ್ಸ್ಗಳನ್ನು ಕಂಪ್ಲೀಟ್ ಮಾಡಿಬಿಟ್ಟು ನೀವು ಪರ್ಸೆಂಟೇಜ್ನ ತೊಗೊಂಡಿದ್ದೀರಲ್ಲ ಆ ಒಂದು ಪರ್ಸೆಂಟೇಜ್ನ ನೀವು ಮೆನ್ಷನ್ ಮಾಡಬೇಕಾಗತ್ತೆ. SSLC ಪರ್ಸೆಂಟೇಜ್ನ ನೀವು ಮೆನ್ಷನ್ ಮಾಡಬೇಕಾಗತ್ತೆ, PUC ಪರ್ಸೆಂಟೇಜ್ನ ನೀವು ಮೆನ್ಷನ್ ಮಾಡಬೇಕಾಗತ್ತೆ.
D.Ed, BA, BSc ಯಾವೆಲ್ಲ ಕೋರ್ಸ್ ಕಂಪ್ಲೀಟ್ ಮಾಡಿದಾರೆ ಆ ಒಂದು ಪರ್ಸೆಂಟೇಜ್ನ ನೀವು ಮೆನ್ಷನ್ ಮಾಡಬೇಕಾಗತ್ತೆ. ಹಾಗೂ ಆ ಒಂದು ಮಾರ್ಕ್ಸ್ ಕಾರ್ಡ್ ಜೆರಾಕ್ಸನ್ನು ಕೂಡ ನೀವು ಈ ಒಂದು ಫಾರ್ಮ್ ಜೊತೆ ಅಟ್ಯಾಚ್ ಮಾಡಬೇಕಾಗತ್ತೆ. ಲಗತ್ತಿಸುವುದು ಅಂದರೆ ಅಟ್ಯಾಚ್ ಮಾಡಬೇಕಾಗತ್ತೆ. ಓಕೆ, ಅದಾದ ನಂತರ ನೇಮಕಾತಿ ಕೋರಿದ ವಿಷಯ ಅಂತ ಇದೆಯಲ್ಲ, ನೀವು ಯಾವೊಂದು ಸಬ್ಜೆಕ್ಟ್ಗಾಗಿ ಅರ್ಜಿನ ಸಲ್ಲಿಸ್ತಾ ಇದ್ದೀರ ಅಂತ ನೀವು ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗತ್ತೆ, ಅಂದರೆ ಟಿಕ್ ಮಾಡಬೇಕಾಗತ್ತೆ. Kannada, English, Hindi, science, mathematics ಹಾಗೂ ಸೋಷಿಯಲ್ ಸೈನ್ಸ್ ಎಲ್ಲ ಒಂದು ಸಬ್ಜೆಕ್ಟ್ಗಳು ನಿಮಗೆ ಇರುತ್ತೆ. ನೀವು ಯಾವೊಂದು ಸಬ್ಜೆಕ್ಟ್ಗಾಗಿ ಅರ್ಜಿನ ಸಲ್ಲಿಸ್ತಾ ಇದ್ರಲ್ಲ, ಆ ಒಂದು ಸಬ್ಜೆಕ್ಟ್ನ ನೀವು ಟಿಕ್ ಮಾಡಬೇಕಾಗತ್ತೆ. ಅದಾದ ನಂತರ ಕೆಳಗಡೆ ನೇಮಕ ಮಾಡಿಕೊಂಡ ವಿಷಯ ಅಂತ ಇದೆಯಲ್ಲ, ಇದು ಬಂದು ಆ ಒಂದು ಶಾಲೆಯ ಮುಖಂಡರು ಸೆಲೆಕ್ಟ್ ಮಾಡ್ತಾರೆ. ನೀವು ಯಾವ ಸಬ್ಜೆಕ್ಟ್ಗೆ ಆಯ್ಕೆ ಆಗಿದ್ದೀರ ಅಂತ ಆ ಒಂದು ಶಾಲೆಯ ಮುಖಂಡರು ನಿಮಗೆ ಸೆಲೆಕ್ಟ್ ಮಾಡ್ತಾರೆ. ಓಕೆ, ಅದಾದ ನಂತರ ನೇಮಕಾತಿ ಹುದ್ದೆ ಅಂತ ಇದೆಯಲ್ಲ, PST ಹಾಗೂ GPT ಯಾವೊಂದು ಹುದ್ದೆಗಾಗಿ ನೀವು ಸೆಲೆಕ್ಟ್ ಆಗಿದ್ದೀರಾ ಅಂತ, ಇದನ್ನು ಕೂಡ ನೀವು ಯಾವುದಕ್ಕೆ ಸೆಲೆಕ್ಟ್ ಆಗಿದ್ದೀರಾ ಅಂತ ಒಂದು ಶಾಲೆಯ ಮುಖಂಡರು ಸೆಲೆಕ್ಟ್ ಮಾಡ್ತಾರೆ. ಅದಾದ ನಂತರ ಆಧಾರ್ ಸಂಖ್ಯೆ ಅಂತ ಇದೆಯಲ್ಲ, ನಿಮ್ಮ ಒಂದು ಆಧಾರ್ ಸಂಖ್ಯೆಯನ್ನು ನೀವು ಫಿಲ್ ಮಾಡಿ. ಅದಾದ ನಂತರ ಬ್ಯಾಂಕ್ ಮಾಹಿತಿ ಅಂತ ಇದೆಯಲ್ಲ, ನಿಮ್ಮ ಒಂದು ಬ್ಯಾಂಕ್ ಪಾಸ್ಬುಕ್ ಮಾಹಿತಿಯನ್ನು ನೀವು ನೀಡಬೇಕಾಗುತ್ತೆ. Account name, account number, bank and branch ಮತ್ತು IFSC ಕೋಡ್ನ ನೀವು ಫಿಲ್ ಮಾಡಬೇಕಾಗುತ್ತೆ. ಹಾಗೂ ರಿಸಿಪ್ಟ್ ID ಅಂತ ಇದೆಯಲ್ಲ, ಇದು ನಿಮಗೆ ಅರ್ಜಿನ ಸಲ್ಲಿಸಿದ ನಂತರ ಸಿಗುತ್ತೆ. ಆ ಒಂದು ರಿಸಿಪ್ಟ್ IDನ ನೀವು ಇಲ್ಲಿ ಫಿಲ್ ಮಾಡಬೇಕಾಗುತ್ತೆ. ಓಕೆ, ಅದಾದ ನಂತರ ಶರ ಅಂತ ಇದೆಯಲ್ಲ, ನಿಮ್ಮ ಒಂದು ಸಿಗ್ನೇಚರ್ನ ನೀವು ಇಲ್ಲಿ ಮಾಡಬೇಕಾಗತ್ತೆ. ಈ ಒಂದು ಫೀಲ್ಡಲ್ಲಿ ನಿಮ್ಮ ಒಂದು ಸಿಗ್ನೇಚರ್ನ ನೀವು ಮಾಡಬೇಕಾಗತ್ತೆ. ಅದಾದ ನಂತರ ಅತಿಥಿ ಶಿಕ್ಷಕರ ರುಜು ಅಂತ ಇದೆಯಲ್ಲ, ನಿಮ್ಮ ಒಂದು ಸಿಗ್ನೇಚರ್ನ ನೀವು, ನಿಮ್ಮ ಒಂದು ಸೈನ ನೀವು ಇಲ್ಲಿ ಮಾಡಬೇಕಾಗತ್ತೆ. ಅದಾದ ನಂತರ ಪ್ರಧಾನ ಗುರುಗಳ ರುಜು ಅಂತ ಇದೆಯಲ್ಲ, ಆ ಒಂದು ಶಾಲೆಯ ಪ್ರಿನ್ಸಿಪಲ್ ಸಿಗ್ನೇಚರ್ ಇಲ್ಲಿ ಮಾಡ್ತಾರೆ. ಓಕೆ, ಅದಾದ ನಂತರ ನಿಮಗೆ ಅತಿಥಿ ಶಿಕ್ಷಕರ ನೇಮಕಾತಿಗಾಗಿ ದೃಢೀಕರಣ ಪತ್ರವನ್ನು, ಸೊ ಅರ್ಜಿನ ಸಲ್ಲಿಸುವ ಮುಂಚೆ ನಿಮ್ಮ ಹತ್ರ ದೃಢೀಕರಣ ಪತ್ರವನ್ನು ತಗೋತಾರೆ. ಸೊ ಯಾವ ರೀತಿ ದೃಢೀಕರಣವನ್ನು ಮಾಡಿಸ್ತಾರೆ ನಿಮ್ಮಿಂದ ಅಂತ ನೋಡೋದಾದ್ರೆ, ನಾನು ಡ್ಯಾಶ್ ಈ ಒಂದು ಶಾಲೆಯಲ್ಲಿ ಅತಿಥಿ ಶಿಕ್ಷಕ ಅಥವಾ ಶಿಕ್ಷಕಿಯಾಗಿ ಕೆಲಸ ಮಾಡುತ್ತಿದ್ದು, ಈ ಮೂಲಕ ಪ್ರಮಾಣೀಕರಿಸುವುದು ಏನೆಂದರೆ, ನಾನು ಗ್ರಾಮ ಪಂಚಾಯತ್, ಪಟ್ಟಣ ಪಂಚಾಯತ್, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, ಪುರಸಭೆ ಪಂಚಾಯತ್, ಮಹಾನಗರ ಪಾಲಿಕೆ ಪಂಚಾಯಿತಿ ಸದಸ್ಯನಾಗಿರುವುದಿಲ್ಲ ಹಾಗೂ ನನ್ನ ಮೇಲೆ ಯಾವುದೇ ಪೊಲೀಸ್ ಠಾಣೆಯಲ್ಲಿ ಕ್ರಿಮಿನಲ್ ಆರೋಪಗಳು ಇರುವುದಿಲ್ಲ ಅಂತ ನೀವು ದೃಢೀಕರಣ ಮಾಡಬೇಕಾಗತ್ತೆ. ಸೊ ನಾನು ಯಾವೊಂದು ಗ್ರಾಮ ಪಂಚಾಯಿತಿಯಲ್ಲಿ, ಪಟ್ಟಣ ಪಂಚಾಯಿತಿಯಲ್ಲೂ ಕೂಡ ಕೆಲಸ ಮಾಡ್ತಾ ಇಲ್ಲ ಹಾಗೂ ನನ್ನ ಮೇಲೆ ಯಾವುದೇ ಒಂದು ಪೊಲೀಸ್ ಠಾಣೆಯಲ್ಲಿ ಕೇಸ್ ಇರುವುದಿಲ್ಲ ಅಂತ ನೀವು ದೃಢೀಕರಣ ಮಾಡಬೇಕಾಗತ್ತೆ. ಅದಾದ ನಂತರ ಕೆಳಗಡೆ ಸ್ಥಳ, ನಿಮ್ಮ ಒಂದು ಊರಿನ ಹೆಸರನ್ನು ಮೆನ್ಷನ್ ಮಾಡಬೇಕಾಗತ್ತೆ ಹಾಗೂ ದಿನಾಂಕವನ್ನು ನೀವು ಇಲ್ಲಿ ಫಿಲ್ ಮಾಡಬೇಕಾಗತ್ತೆ. ಯಾವೊಂದು ಡೇಟಿಂದ ಅರ್ಜಿನ ಸಲ್ಲಿಸ್ತಾ ಇದ್ರಲ್ಲ, ಆ ಒಂದು ದಿನಾಂಕನ ನೀವು ಇಲ್ಲಿ ಫಿಲ್ ಮಾಡಬೇಕಾಗತ್ತೆ. ಅದಾದಮೇಲೆ ತಮ್ಮ ವಿಶ್ವಾಸಿಕರು ಅಂತ ಇದೆಯಲ್ಲ, ನಿಮ್ಮ ಒಂದು ಸೈನ ನೀವು ಮಾಡಬೇಕಾಗತ್ತೆ. ಓಕೆ, ಅದಾದ ನಂತರ ಇವರು ನಿಮ್ಮ ಹತ್ರ ಎರಡು ದೃಢೀಕರಣನ ಮಾಡಿಸ್ಕೊಳ್ತಾರೆ. ಒಂದು ಅವರ ಶಾಲೆಯಲ್ಲಿ ಇಡಲಾಗುತ್ತೆ ಹಾಗೂ ಇನ್ನೊಂದು ದೃಢೀಕರಣನ ಮುಂದೆ ಮೇಲ್ಗಡೆ ಡಿಪಾರ್ಟ್ಮೆಂಟ್ಗೆ ಕಳಿಸ್ತಾರೆ. ಓಕೆ, ಅದಾದ ನಂತರ ಇವರು ನಿಮ್ಮಿಂದ ಒಂದು ಲೆಟರ್ ಕೂಡ ಬರೆಸ್ಕೊಳ್ತಾರೆ. ಇಲ್ಲಿ ನೀವು ಅರ್ಜಿನ ಸಲ್ಲಿಸುವಾಗ ಈ ಒಂದು ಲೆಟರ್ ಕೂಡ ನೀವು ಫಿಲ್ನ ಮಾಡಬೇಕಾಗತ್ತೆ. ಸೊ ಇವರಿಗೆ ಅಂತ ಇದೆಯಲ್ಲ, ಟು ಅಡ್ರೆಸ್ನ ನೀವು ಇಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ.
ಯಾವ ಒಂದು ಶಾಲೆಗಾಗಿ ಅರ್ಜಿನ ಸಲ್ಲಿಸ್ತಾ ಇದ್ರಲ್ಲ, ಆ ಒಂದು ಶಾಲೆಯ ನೇಮನ್ನು ನೀವು ಇಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ಅದಾದ ನಂತರ ದಿನಾಂಕವನ್ನು ನೀವು ಮೆನ್ಷನ್ ಮಾಡಬೇಕಾಗತ್ತೆ. ಅದಾದ ನಂತರ ಯಾರಿಗೆ ನೀವು ಅರ್ಜಿನ ಸಲ್ಲಿಸ್ತಾ ಇದ್ದೀರಾ ಅಂತ ನೀವು ಮೆನ್ಷನ್ ಮಾಡಬೇಕಾಗತ್ತೆ. ಓಕೆ, ಅದಾದಮೇಲೆ ಕೆಳಗಡೆ SSLC, PUC ನೀವು ಯಾವೊಂದು ಕೋರ್ಸ್ ಕಂಪ್ಲೀಟ್ ಮಾಡಿಬಿಟ್ಟು ಅರ್ಜಿನ ಸಲ್ಲಿಸ್ತಾ ಇದ್ದೀರಲ್ಲ, ಆ ಒಂದು ಕೋರ್ಸ್ನ ನೀವು ಇಲ್ಲಿ ಟಿಕ್ ಮಾಡಬೇಕಾಗತ್ತೆ. ಅದಾದಮೇಲೆ ಕೆಳಗಡೆ ದಯವಿಟ್ಟು ನನ್ನನ್ನು ಅತಿಥಿ ಶಿಕ್ಷಕ ಹುದ್ದೆಗೆ ನೇಮಕ ಮಾಡಿಕೊಳ್ಳಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಅಂದರೆ ನೀವು ಈ ಲೆಟರ್ ಮುಖಾಂತರ ನೀವು ರಿಕ್ವೆಸ್ಟ್ ಮಾಡಿದ ಹಾಗೆ. ಓಕೆ, ಅದಾದ ನಂತರ ಸ್ಥಳ ಮತ್ತು ದಿನಾಂಕವನ್ನು ನೀವು ಯಾವೊಂದು ಶಾಲೆಗೆ ಅರ್ಜಿನ ಸಲ್ಲಿಸ್ತಾ ಇದ್ದೀರಲ್ಲ, ಆ ಒಂದು ಶಾಲೆಯ ಸ್ಥಳವನ್ನು ನೀವು ಇಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ಅದಾದ ನಂತರ ಕೆಳಗಡೆ ದಿನಾಂಕವನ್ನು ಕೂಡ ನೀವು ಮೆನ್ಷನ್ ಮಾಡಬೇಕಾಗತ್ತೆ. ಓಕೆ, ಅದಾದಮೇಲೆ ನಿಮ್ಮ ಒಂದು ಸಿಗ್ನೇಚರ್ ಕೂಡ ನೀವು ಮಾಡಬೇಕಾಗತ್ತೆ. ಓಕೆ, ಅದಾದಮೇಲೆ ಮೇನ್ ಇಂಪಾರ್ಟೆಂಟ್ ಆಗಿ ಅತಿಥಿ ಶಿಕ್ಷಕರ ದೃಢೀಕರಣ ಪತ್ರ ಅಂತ ಇದೆಯಲ್ಲ, ಇಲ್ಲಿ ನೀವು ಈ ಒಂದು ಶಾಲೆಯಲ್ಲಿ ಅತಿಥಿ ಶಿಕ್ಷಕರಾಗಿ ಕೆಲಸವನ್ನು ಮಾಡ್ತಾ ಇರ್ತೀರ. ಒಂದು ವೇಳೆ ಈ ಒಂದು ಶಾಲೆಗೆ ಪರ್ಮನೆಂಟ್ ಶಿಕ್ಷಕರೇನಾದರೂ ಸಿಕ್ಕರೆ ನಿಮ್ಮ ಒಂದು ಅತಿಥಿ ಶಿಕ್ಷಕರ ಕೆಲಸವನ್ನು ನೀವು ಬಿಡಬೇಕಾಗತ್ತೆ. ಈ ಒಂದು ದೃಢೀಕರಣ ಬಂದು ಅವರೇ ಫಿಲ್ ಮಾಡ್ತಾರೆ. ಎಷ್ಟು ವಿದ್ಯಾರ್ಥಿಗಳನ್ನ ಇಲ್ಲಿ ಅತಿಥಿ ಶಿಕ್ಷಕರನ್ನಾಗಿ ಸೆಲೆಕ್ಟ್ ಮಾಡಿದೀವಿ ಅಂತ ಇಲ್ಲಿ ಕೆಳಗಡೆ ನೇಮನ್ನು ಮೆನ್ಷನ್ ಮಾಡಿರ್ತಾರೆ. ಒಂದು ವೇಳೆ ಪರ್ಮನೆಂಟ್ ಶಿಕ್ಷಕರೇನಾದರೂ ಆಯ್ಕೆ ಆದರೆ ನೀವು ಅತಿಥಿ ಶಿಕ್ಷಕರ ಕೆಲಸವನ್ನು ಬಿಡಬೇಕಾಗತ್ತೆ. ಈ ಒಂದು ದೃಢೀಕರಣ ಪತ್ರವನ್ನು ಅವರೇ ಫಿಲ್ ಮಾಡಿಬಿಟ್ಟು ನಿಮ್ಮ ಹತ್ರ ಸೈನ್ ಮಾಡಿಸ್ಕೊಳ್ತಾರೆ. ಕೆಳಗಡೆ ಸ್ಥಳ, ದಿನಾಂಕ ಅವರೇ ಫಿಲ್ ಮಾಡಿಬಿಟ್ಟು ಅವರ ಒಂದು ಸಿಗ್ನೇಚರ್ನ ಮಾಡ್ತಾರೆ. ಓಕೆ, ಅದಾದಮೇಲೆ ಕೆಳಗಡೆ ಇನ್ನೊಂದು ಫಾರ್ಮೇಟ್ ಇರುತ್ತೆ. ಇಲ್ಲಿ ಕೂಡ ಒಂದು ವೇಳೆ ಹೊಸ ನೇಮಕಾತಿ ಬಂದಾಗ ಅತಿಥಿ ಶಿಕ್ಷಕರ ನೇಮಕಾತಿ ಬಂದು ರದ್ದಾಗಲಿದೆ ಅಂತ ನಿಮ್ಮ ಹತ್ರ ಒಂದು ದೃಢೀಕರಣನ ಬರೆಸ್ಕೊಳ್ತಾರೆ. ಸರ್ಕಾರಿ ಶಾಲೆ ಹೆಸರು, ಪ್ರಾಥಮಿಕ ಶಾಲೆ ಹೆಸರು ನೀವಿಲ್ಲಿ ನೋಡಬಹುದು. ಹೊಸ ನೇಮಕಾತಿ ಬಂದಾಗ ಅತಿಥಿ ಶಿಕ್ಷಕರ ನೇಮಕಾತಿ ಆದೇಶ ರದ್ದಾಗುವ ಕುರಿತು ಅಂತ ಇದೆಯಲ್ಲ, ಇಲ್ಲಿ ಕೆಳಗಡೆ ಪಟ್ಟಿಯಲ್ಲಿ ಯಾರನ್ನೆಲ್ಲ ಅತಿಥಿ ಶಿಕ್ಷಕರ ನೇಮಕಾತಿಗಾಗಿ ಆಯ್ಕೆ ಮಾಡಿದಾರಲ್ಲ ಅಂತ ಒಂದು ವಿದ್ಯಾರ್ಥಿಗಳ ನೇಮನ್ನು ಇಲ್ಲಿ ಮೆನ್ಷನ್ ಮಾಡ್ತಾರೆ. ಒಂದು ವೇಳೆ ಹೊಸ ನೇಮಕಾತಿ ಏನಾದರೂ ಬಂದಾಗ ನಿಮ್ಮ ಒಂದು ಅತಿಥಿ ಶಿಕ್ಷಕರ ನೇಮಕಾತಿ ಬಂದು ರದ್ದಾಗಲಿರುತ್ತೆ. ಆ ಒಂದು ದೃಢೀಕರಣನ ನಿಮ್ಮ ಹತ್ರ ತಗೊಳ್ತಾರೆ. ಸೊ ನೀವಿಲ್ಲಿ ನೋಡ್ಬೋದು, ಈ ಮೂಲಕ ಮೇಲಿನ ಎಲ್ಲ ಅತಿಥಿ ಶಿಕ್ಷಕರಿಗೆ ತಿಳಿಸುವುದೇನೆಂದರೆ, ಅಂದರೆ ಮೇಲ್ಗಡೆ ಲಿಸ್ಟಲ್ಲಿ ಮೆನ್ಷನ್ ಮಾಡಿರುವಂಥ ಅತಿಥಿ ಶಿಕ್ಷಕರಿಗೆ ತಿಳಿಸುವುದೇನೆಂದರೆ, ಶಿಕ್ಷಣ ಇಲಾಖೆ ವತಿಯಿಂದ ನಮ್ಮ ಶಾಲೆಗೆ ಹೊಸ ನೇಮಕಾತಿ ಹೊಂದಿರುವ ಶಿಕ್ಷಕರು ಕರ್ತವ್ಯಕ್ಕೆ ಹಾಜರಾದಾಗ ಸದರಿ ವಿಷಯವನ್ನು ಬೋಧಿಸುತ್ತಿರುವ ತಾತ್ಕಾಲಿಕ ಅತಿಥಿ ಶಿಕ್ಷಕರ ಹುದ್ದೆಯು ರದ್ದಾಗುತ್ತದೆ. ಈ ಒಂದು ದೃಢೀಕರಣನ ಅವರೇ ಫಿಲ್ ಮಾಡಿಬಿಟ್ಟು ನಿಮ್ಮ ಹತ್ರ ಸಿಗ್ನೇಚರ್ ಮಾಡಿಸ್ಕೋತಾರೆ. ಓಕೆ, ಅದಾದಮೇಲೆ ಲಾಸ್ಟಲ್ಲಿ ಗೆಸ್ಟ್ ಟೀಚರ್ ಇನ್ಫಾರ್ಮೇಷನ್ ಅಂತ ಇದೆಯಲ್ಲ, ಯಾರೆಲ್ಲ ವಿದ್ಯಾರ್ಥಿಗಳು ಗೆಸ್ಟ್ ಟೀಚರ್ ಆಗಿ ಸೆಲೆಕ್ಟ್ ಆಗಿದಾರಲ್ಲ ಅಂತ ಒಂದು ವಿದ್ಯಾರ್ಥಿಗಳ ಇನ್ಫಾರ್ಮೇಷನ್ನ ಇಲ್ಲಿ ಮೆನ್ಷನ್ ಮಾಡ್ತಾರೆ. ಸೊ ಕಂಪ್ಲೀಟಾಗಿ ಈ ಒಂದು ಫಾರ್ಮ್ನ ಯಾವ ರೀತಿ ಫಿಲ್ ಮಾಡುವುದು ಅಂತ ನೋಡಿದ್ದೀವಿ. ಆ್ಯಂಡ್ ಯಾವ ರೀತಿ ನಿಮ್ಮ ಹತ್ರ ದೃಢೀಕರಣನ ಮಾಡಿಸ್ಕೊಳ್ತಾರೆ ಮತ್ತು ಯಾವ ರೀತಿ ನೀವು ಫಾರ್ಮ್ನ ಫಿಲ್ ಮಾಡಬೇಕೆಂದು ಎಲ್ಲ ಒಂದು ಕಂಪ್ಲೀಟ್ ಇನ್ಫಾರ್ಮೇಷನ್ನ ನಾವು ನೋಡಿದ್ದೀವಿ. ಮತ್ತು ಫಾರ್ಮ್ ಫಿಲ್ಲಿಂಗ್ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕೆಳಗಡೆ ಕಾಮೆಂಟ್ ಹಾಕಿ, ನಾನು ರಿಪ್ಲೈನ ಮಾಡ್ತೀನಿ. ಓಕೆ, I hope ಎಲ್ಲರಿಗೂ ಫಾರ್ಮ್ನ ಫಿಲ್ ಮಾಡುವುದು ಹೇಗೆ ಅಂತ ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ. ಈ ಒಂದು ಫಾರ್ಮ್ ಬಂದು ಯಾವ ಶಾಲೆಯಲ್ಲಿ ಅತಿಥಿ ಶಿಕ್ಷಕರ ನೇಮಕಾತಿ ನಡೆಯುತ್ತಿದೆ ಅಂತ ಅಂದಾಗ ಆ ಒಂದು ಶಾಲೆಗೆ ನೀವು ಖುದ್ದಾಗಿ ವಿಸಿಟ್ ಮಾಡಿಬಿಟ್ಟು ಅಲ್ಲಿ ಈ ಒಂದು ಫಾರ್ಮ್ನ ನೀವು ತಗೊಂಡು ಫಿಲ್ ಮಾಡಿಬಿಟ್ಟು ಅಪ್ಲೈನ ಮಾಡಬೇಕಾಗುತ್ತೆ. ಸೊ ಡೈರೆಕ್ಟಾಗಿ ಅಪ್ಲೈ ಮಾಡುವ ಹಾಗಿಲ್ಲ, ಖುದ್ದಾಗಿ ನೀವೇ ವಿಸಿಟ್ ಮಾಡಿಬಿಟ್ಟು ಅಪ್ಲೈನ ಮಾಡಬೇಕಾಗುತ್ತೆ. ಆ್ಯಂಡ್ ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ಯಾವೊಂದು ಶಾಲೆಯಲ್ಲಿ ಅತಿಥಿ ಶಿಕ್ಷಕರ ನೇಮಕಾತಿ ನಡೆಯಲಿದೆ ಅಂತ ಎಲ್ಲ ಒಂದು ಅಪ್ಡೇಟನ್ನು ನಾವು ನೀಡ್ತಾ ಇರ್ತೀವಿ. ಸೊ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಏನಾದರೂ ಇಷ್ಟ ಆದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ಗೆ ಏನಾದರೂ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋಲ್ಲಿ.